ಇಂಥ ಘಟನೆ ನಡಿಬಾರ್ದಾಗಿತ್ತು, ನಡಿ ಮುಂದಕ್ಕೂ ನಡಿಬಾರ್ದು. ಈಗ ಯಾರೋ ವಿಕೃತ ಮನಸ್ಸಿನ ವ್ಯಕ್ತಿ ಒಬ್ಬ ಇಂಥ ಕೆಲಸ ಮಾಡಿದ್ದಾನೆ, ಅದು ಮಾಡಿದ ಮೇಲೆ ಕೂಡ ಇನ್ನೊಬ್ಬರ ಮೇಲೆ ಮಾಡಲಿಕ್ಕೆ ಹೋದ ಪ್ರಯತ್ನ ಪಟ್ಟ ಅಂತ ಕೇಳ್ಪಟ್ಟೆ ನಾನು. ಇಂಥವೆಲ್ಲ ಸಮಾಜದಲ್ಲಿ ನಡೀತಾ ಇರ್ತವೆ. ಅದ್ರ ಮೇಲೆ ಈಗ ಮತ್ತೆ ಅಂಥ ಘಟನೆ ನಡೀದ ಮಾಡಿದಾಗೆ ಈ ಆತನಿಗೆ ಸೂಕ್ತ ಶಿಕ್ಷೆ ಕೊಡಬೇಕು ಮತ್ತು ಕಾನೂನು ಎಲ್ಲರಿಗೂ ಸಿಗುವಂಗಾಗಬೇಕು, ನ್ಯಾಯ ಸಿಗಬೇಕು. ಈ ವಿಷಯದಲ್ಲಿ ಅಭಿಪ್ರಾಯ ಪಡೋ ಪ್ರಶ್ನೆಯೇ ಇಲ್ಲ, ವಿಷಾದ ಪಡಬೇಕಾಗಿದೆ ಅಷ್ಟೇ. ಮತ್ತು ಆ ಅಪರಾಧಿಗೆ ಸೂಕ್ತ ವಿಚಾರಣೆ ನಡೆದು ಶಿಕ್ಷೆ ಆಗಬೇಕು.
ಓಕೆ, ನಗರದಲ್ಲಿ ಮಹಿಳೆಯರ ಸುರಕ್ಷತೆಯ ಬಗ್ಗೆ ಪೊಲೀಸರು ಯಾವ ರೀತಿ ಕ್ರಮ ತಗೋಬೇಕು?
ಅಲ್ಲ, ಈಗ ನೀವು ತುಂಬ ರಿಸ್ಟ್ರಿಕ್ಷನ್ಸ್ ಮಾಡಿದ್ರೆ ಜನಗಳಿಗೆ ಕಿರಿಕಿರಿ ಆಗ್ತದೆ. ಇದೇನಂದರೆ ಅವೇರ್ನೆಸ್ ಇರಬೇಕು, ಸಾರ್ವಜನಿಕರಲ್ಲಿ ಅವೇರ್ನೆಸ್ ಬೇಕು. ಈಗ ಯಾರೋ ಮಹಿಳೆಗೆ ಏನೋ ಮಾಡ್ತಾ ಇದ್ದಾರೆ ಅಂತಂದರೆ ಅದಕ್ಕೆ ಪೊಲೀಸ್ನವರು ಅಥವಾ ಕಾನೂನು ಮಾಡೋದಕ್ಕಿಂತ ಹೆಚ್ಚಾಗಿ ಸಾರ್ವಜನಿಕರಲ್ಲಿ ಈ ಈ ಬಗ್ಗೆ ಕಠಿಣವಾಗಿ ಅಥವಾ ಸೂಕ್ತವಾಗಿ ಪ್ರ ಪ್ರತಿಕ್ರಿಯೆ ಮಾಡಬೇಕು. ಜನ ಫಸ್ಟ್ ಹೆದರೋದು ಸಾರ್ವಜನಿಕರಿಗೆ. ಸಾರ್ವಜ ನಮಗೂ ಅದಕ್ಕೆ ಏನು ಸಂಬಂಧ ಇಲ್ಲ ಅಂದರೆ ಪೊಲೀಸರು ಬಂದ ನೋಡ್ಕೊಳ್ಬಾ ಅಂತ ಅಂದಾಗ ಅವ್ರಿಗೆ ಅವಕಾಶ ಸಿಗುತ್ತೆ. ಹಾಗಾಗಿ ಇದನ್ನು ಕಾನೂನು, ಪೊಲೀಸು ಮತ್ತು ಸಾರ್ವಜನಿಕರು ಮೂರು ಜನ ಇದಕ್ಕೆ ಸೂಕ್ತ ರೀತಿಯಲ್ಲಿ ಪ್ರತಿಕ್ರಿಯೆ ಮಾಡಿದ್ರೆ ಮತ್ತು ಅದ್ರ ಬಗ್ಗೆ ಒಂದು ಜಾಗೃತ ಇದನ್ನು ಮಾಡಿದ್ರೆ ಏನೂ ಆಗೋದಿಲ್ಲ. ಮಹಿಳೆಯರು ಅಷ್ಟೇ, ಕೆಲವು ಜಾಗದಲ್ಲಿ ಒಬ್ಬ ಒಬ್ಬಂಟಿಯಾಗಿ ತಿರುಗ್ತಾ ಇರ್ತಾರೆ, ಎಲ್ಲ ಹೋಗ್ತಾ ಇರ್ತಾರೆ. ಇವತ್ತು ನೋಡಿ ಮಾಡಿ ಹೋಗಬೇಕಾಗ್ತದೆ. ಈಗೆಲ್ಲ ಈಗ ಮೊಬೈಲ್ ಫೋನಲ್ಲಿ ಆ್ಯಪ್ ಗೀಪ್ ಎಲ್ಲ ಇದ್ದಾವೆ, ಅದನ್ನ ಇಟ್ಕೊಂಡ ತಕ್ಷಣ ಮಾಹಿತಿ ನೀಡುವಂಥದ್ದು, ಇನ್ನೇನೋ ಮಾಡಿ, ಈ ಥರ ಎಲ್ಲ ಅಡ್ವಾನ್ಸ್ ಆಗ್ತಾಯಿದೆ ವಿಜ್ಞಾನ. ಇನ್ನು ಮುಂದೆ ಅಷ್ಟು ಸುಲಭ ಅಲ್ಲ. ಹಿಂದೆ ಮಾಡ್ತಿದ್ರಲ್ಲ ಆ ಥರ ಇನ್ನು ಮುಂದೆ ಮಾಡಲಿಕ್ಕಾಗೋದಿಲ್ಲ. ಎಚ್ಚರಿಕೆ ಕ್ರಮ ತೊಗೋಬೋದು.
ಆರೋಪಿಗೆ ಯಾವ ರೀತಿ ಶಿಕ್ಷೆ ಆಗಬೇಕು?
ಏನು ಅಂಥವ್ರಿಗೆ ಒಂದು ಬಾಲ ಬಾಲಕಿಗೆ ಅತ್ಯಾಚಾರ ಮಾಡಿರೋನಿಗೆ ನನ್ನ ಪ್ರಕಾರ ಹೈಯೆಸ್ಟ್ ಶಿಕ್ಷೆ ಆಗಬೇಕು. ಮರಣದಂಡನೆ ಅಥವಾ ಲೈಫ್ ಟೈಮ್ ಪ್ರಿಷನ್ನು ಇಂಥದ್ದೇ ಆಗಬೇಕು.
ಓಕೆ,
ಇವ್ರು ಏನು ಮಾಡ್ತಾರೆ ಅಂದರೆ, ಇವಾಗ ಆರಂಭ ಶೂರತ್ವ ತೋರಿಸ್ತಾರೆ, ಆಮೇಲೆ ಭಾಳ ಉಪೇಕ್ಷೆಯಾಗಿ ಮಾಡಿ ಕಾನೂನು ಇದು ಮಾಡಿ ಅವರಿಗೆ ಬಿಟ್ಟೇ ಬಿಡ್ತಾರೆ. ಈ ಥರ ಆಗಬಾರ್ದು.
ಹದಿಮೂರು ವರ್ಷದಿಂದ ಸೌಜನ್ಯಗೆ ಇದೇ ರೀತಿಯಾಗಿ ರೇಪ್ ಆ್ಯಂಡ್ ಮರ್ಡರ್ ಮಾಡಿದ್ದಾರೆ, ಇನ್ನೂ ನ್ಯಾಯ ಸಿಕ್ಕಿಲ್ಲ.
ಈಗೆಲ್ಲಿ ಸಿಗುತ್ತೆ ಅವರೇ? ಇವಾಗ ಸಿಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಅವತ್ತು ಆದಾಗ ಈಗ ಮರ್ಡರ್ ಆಯಿತು, ಮರ್ಡರ್ನ ಮುಚ್ಚಾಕಲಿಕ್ಕೆ ಪ್ರಯತ್ನ ನಡೀತು, ಮುಚ್ಚೋಯ್ತು. ಈಗ ಯಾವ ನಿಮಗೆ ಕ್ಲೂ ಸಿಗುತ್ತೆ?
ಹ್ಮ್.
ಇವಾಗ ಏನಪ್ಪ ಮಾಡಬೇಕಾಗಿದೆ, ಮತ್ತೆ ಅಂಥ ಕೆ ಅಂಥ ನಡೀದಾಗೆ ಯಾ ಧರ್ಮ ಉದಾಹರಣೆ ಧರ್ಮಸ್ಥಳ, ಧರ್ಮಸ್ಥಳನ ಜನ ಬಹಳ ಪವಿತ್ರ ದೃಷ್ಟಿಯಿಂದ ನೋಡ್ತಾರೆ. ಅಲ್ಲಿ ಹೋಗಿ ಬರೋದು ಅಂದರೆ ಅವರ ಒಂದು ಸಾರ್ಥಕತೆ ಇರ್ತದೆ. ಅಂತಹ ಜಾಗದಲ್ಲಿ ಇಂಥದ್ದೆಲ್ಲ ನಡೀತಾ ಇದೆ ಅಂತಂದರೆ ಯಾವ ಶಕ್ತಿ ಆ ಕೆಲಸ ಮಾಡಿದೆ, ಯಾರು ಆ ಧರ್ಮಸ್ಥಳದ ಛಾಯೆ ಒಳಗೆ ಅದನ್ನು ಮಾಡಿದ್ದಾರೆ, ಅವರಿಗೆ ಕ್ರಮ ತಗೋಬೇಕಷ್ಟೇ ಈ ವಿಷಯದಲ್ಲಿ. ಅದರಿಂದ ಧರ್ಮಸ್ಥಳಕ್ಕೆ ಏನು ಹಾನಿ ಆಗೋದಿಲ್ಲ.
ಹ್ಮ್.
ಯಾರೋ ವ್ಯಕ್ತಿ ಏನೋ ಮಾಡಿದ್ದಾನೆ. ಈಗ ತಿರುಪತಿಲಿ ಮತಾಂತರ ನಡೀತಾ ಇದೆ, ಭಾರಿ ಪ್ರಮಾಣದಲ್ಲಿ ನಡೀತಾ ಇತ್ತು. ತಿರುಪತಿ ದೇವಸ್ಥಾನಕ್ಕೆ ಅನ್ಯ ಧರ್ಮೀಯರು ಇಟ್ಬಿಟ್ಟು ಆ ಭಾಳ ಲೇವಡಿ ಆಗಿದ್ದ ದೇವ ದೇವಸ್ಥಾನದ ಬಗ್ಗೆ ಅವರು ಮಾತಾಡ್ತಾಯಿದ್ರು. ಇಂಥವೆಲ್ಲ ನಮ್ಮ ದೇಶ ನಡೀತಾ ಇದೆ. ತುಪ್ಪಕ್ಕೆ ಬದಲು ಯಾವುದೋ ಇದನ್ನು ಬೆರೆಸಿ ಎಲ್ಲ ಮಾಡಿದ್ರು. ನಮ್ಮ ದೇಶದಲ್ಲಿ ಇಂಥವು ನಡೀತಾ ಇದೆ. ಅದಕ್ಕೆ ಆಗಬೇಕಾಗಿದ್ದು ಯಾರಪ್ಪ ಅಂದರೆ ಸಾರ್ವಜನಿಕರಲ್ಲಿ ಅವೇರ್ನೆಸ್ ಬರಬೇಕು. ಇದ್ರ ಬಗ್ಗೆ ಅವರು ಪ್ರತಿಕ್ರಿಯಿಸಬೇಕು. ಓಹ್, ಇಂಥ ಕೆಲಸ ಮಾಡಿ ನಾವು ಉಳ್ಕೊಳಕ್ಕಾಗೋದಿಲ್ಲ, ಜನಗಳು ನಮ್ಮನ್ನು ಸುಮ್ಮನೆ ಬಿಡಲ್ಲ ಅಂತ ಯಾರು ಅಧಿಕ ಅಧಿಕಾರ ತೊಗೊಂಡಿರ್ತಾರೆ, ಬಂದಿರ್ತಾರೆ, ಅವ್ರಿಗೆ ಭಯ ಹುಟ್ಟಬೇಕು.
ಸರ್ ನಮಸ್ತೆ, ನಿಮ್ಮ ಹೆಸರು?
ಅಶೋಕ್ ಅಂತ.
ಓಕೆ, ಎಲ್ಲಿಂದ?
ನಾವು ಅಶೋಕಪುರ.
ಓಕೆ, ಮೊನ್ನೆ ಈಗಾಗಲೇ ಮೈಸೂರಲ್ಲೇ ಒಂದು ರೇಪ್ ಆ್ಯಂಡ್ ಮರ್ಡರ್ ಆಯಿತು ಆ ಮಗುದು, ಅದ್ರ ಬಗ್ಗೆ ಏನಾದರೂ ನಿಮ್ಗೆ ಹೇಳ್ತೀರಾ?
ಹಾಂ ಮೇಡಮ್, ಇದು ನಡಿಬಾರ್ದಂಥ ಘಟನೆ. ಎಲ್ಲೇ ಮೈಸೂರಲ್ಲೇ ಅಂತಲ್ಲ, ಇಡೀ ಇಂಡಿಯಾದಲ್ಲೇ ನಡಿಬಾರ್ದಂಥ ಘಟನೆ ನಡೆದಿದೆ. ಅದು ಚಿಕ್ಕ ಹುಡುಗಿ ಮೇಲೆ ಆ ಥರ ಕ್ರೂರವಾಗಿ ನಡ್ಕೊಂಡಿದ್ದಾನೆ ಅಂದಮೇಲೆ ಅವನಿಗೆ ಪೊಲೀಸರು ತಕ್ಕ ಸಾಕ್ಷಿ ಮಾಡಿದ್ದಾರೆ. ನನ್ನ ಒಂದು ಅನಿಸಿಕೆ ಏನು ಅಂದರೆ, ಅವನಿಗೆ ಕಾಲು ಹೊಡಿಬಾರ್ದಾಗಿತ್ತು, ಎದೆಗೆ ಅಥವಾ ಹಣೆಗೆ ಹೊಡಿಬೇಕಾಯ್ತು. ಬೈ ಚಾನ್ಸ್ ಮಿಸ್ ಆಗಿದ್ದಾರೆ. ಇವತ್ತು ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಟ್ಟು ಏನೋ ಒಂದು ತನಿಖೆ ಮಾಡ್ತಾ ಇದ್ದಾರೆ. ಬಟ್ ಅದು ತನಿಖೆ ಏನು ಅಂದರೆ, ಈ ಕೊಲೆ ಮತ್ತು ರೇಪಿಂದ ಇನ್ನೂ ಹಲವಾರು ಶಂಕಿತರು ಇದ್ದಾರೆ ಅಂತ ಒಂದು ತನಿಖೆ ಮಾಡ್ತಾ ಇದ್ದಾರೆ. ಅವ್ರು ಯಾರೇ ಆಗಲಿ ಅವ್ರನ್ನ ಬಂಧಿಸಿ ಕಠಿಣ ಶಿಕ್ಷೆ ಅಂದರೆ ಅವ್ರಿಗೆ ಗಲ್ಲು ಶಿಕ್ಷೆನೇ ಕೊಡಬೇಕು. ಯಾಕೆಂದರೆ ಇದರಿಂದ ಬೇರೆ ಬೇರೆ ಕಾಮುಕರು ಅವರು ಎಚ್ಚೆತ್ಕೋಬೇಕು. ಅದರಿಂದ ದಯವಿಟ್ಟು ಸರ್ಕಾರಕ್ಕೆ ಆಗಲಿ ಅಥವಾ ನಮ್ಮ ಪೊಲೀಸವ್ರಿಗೆ ಆಗಲಿ ಒಂದು ಮನವಿ ಮಾಡ್ಕೋತೀನಿ, ದಯವಿಟ್ಟು ಈ ಘಟನೆಯನ್ನು ತಾವು ಕೂಲಂಕುಷ ಕೂಲಂಕುಷವಾಗಿ ಪರಿಗಣಿಸಿ ಆರೋಪಿಗಳಿಗೆ ಯಾರೇ ಆಗಲಿ ಮುಲಾಜಿಲ್ಲದೆ ಕಠಿಣ ಶಿಕ್ಷೆ ವಿಧಿಸಬೇಕು. ಅದರಲ್ಲೂ ಗಲ್ಲು ಶಿಕ್ಷೆ ಕೊಟ್ಟರೆ ಆ ಮಗು ಆತ್ಮಕ್ಕೆ ಶಾಂತಿ ಸಿಗುತ್ತೆ ಅಂತ ನನ್ನ ಅನಿಸಿಕೆ. ದಯವಿಟ್ಟು ಸರ್ಕಾರ ಹಾಗೂ ಪೊಲೀಸ್ ಇಲಾಖೆ ಇದನ್ನು ಪರಿಗಣಿಸಬೇಕು.
ನಗರದ ಮಹಿಳೆಯರಿಗೆ ಸುರಕ್ಷತೆಯ ಬಗ್ಗೆ ಏನ್ ಹೇಳ್ತೀರಾ ಈ ರೀತಿ ಘಟನೆ?
ಮೇಡಮ್, ಸುರಕ್ಷತೆ ಅಂದರೆ ನೀವು ಯಾವುದೇ ನಗರದಲ್ಲಿ ಹೋಗಲಿ, ಸ್ವಲ್ಪ ಮಹಿಳೆಯರಿಗೆ ಸ್ವಲ್ಪ ಸುರಕ್ಷತೆ ಕಡಿಮೆನೇ. ಇಲ್ಲೇ ಅಂತಲ್ಲ, ಪ್ರತಿಯೊಂದು ನಗರಗಳಿಗೆ ಹೋದ ಮಹಿಳೆಯರಿಗೆ ಮಹಿಳೆಯರಿಗೆ ಸುರಕ್ಷತೆ ಕಡಿಮೆ. ಅದರಿಂದ ಕೆಲವು ಸರ್ಕಾರಗಳು ಕಠಿಣ ಕ್ರಮ ಕೈಗೊಳ್ತಾ ಇದ್ದಾರೆ, ಅದು ಇಲ್ಲ ಅಂತಲ್ಲ. ಬಟ್ ಅದೇನು ಅಂದರೆ ಕೆಲವು ಅತ್ತಾಚೂರಿ ಅಲ್ಲಿ ಇಲ್ಲಿ ನಡೆಯುತ್ತೆ. ಬಟ್ ಅದನ್ನ ಹೋಗ್ಲಾಡಿಸ್ಬೇಕು ಅಂದರೆ ಮಹಿಳೆಯರು ಸ್ವಲ್ಪ ಧೈರ್ಯ ಇರಬೇಕು ಮೇಡಮ್. ಏನೇ ಫೇಸ್ ಮಾಡ್ಬೇಕಂದ್ರೆ ಮಹಿಳೆಯರಿಗೆ ಧೈರ್ಯ ತುಂಬೋದಿರಬೇಕು. ಧೈರ್ಯ ಇದ್ದರೆ ಏನು ಬೇಕಾದ್ರೂ ಸ್ವಲ್ಪ ನೂರು ಹೋಗೋದ್ರಲ್ಲಿ ಐವತ್ತು ಕ ತಡಿಬೋದು. ಅದರಿಂದ ದಯವಿಟ್ಟು ಮಹಿಳೆಯರು ಎಚ್ಚರಿಕೆಯಾಗಿರ್ಬೇಕು ಮತ್ತು ಧೈರ್ಯವಾಗಿರಬೇಕು. ಅದರಿಂದ ನಾನು ಕೇಳ್ಕೊತೀನಿ.
ಆ ವ್ಯಕ್ತಿ ಕ ಫೋರ್ ಮಂತ್ ಹಿಂದೆನೇ ಜೈಲಿಂದ ಇನ್ನೊಂದು ಕೇಸ್ ಏನಾದ್ರು ಬಂದಿರೋದು.
ಹೌದು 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 ಅವನು ಅವನು ಮೊದಲು ಒಂದು ಯಾವುದೋ ಇದೇ ವಿಷಯಕ್ಕೆ ಒಂದು ಸರೆಂಡರ್ ಆಗಿ ಜೈಲು ಶಿಕ್ಷೆ ಅನುಭವಿಸಿ ಮತ್ತೆ ಅವನಿಗೆ ಬೇಲಿಂದ ಹೊರಗಡೆ ಬಂದಿದ್ದಂತೆ. ಬಟ್ ಬಂದು ಸ್ವಲ್ಪ ವರ್ಷಕ್ಕೆ ಈ ಈ ರೀತಿ ಘಟನೆ ಮಾಡಿದ್ದಾರೆ. ಬಟ್ ಅವನ ಒಬ್ಬನೇ ಇಂದ ಅಂತ ಅವಾಗಲೇ ಹೇಳ್ದಂಗೆ ಅದು ಅವನಿಂದೆ ಇನ್ನೂ ಇದರಂತೆ, ಇನ್ನು ಎಷ್ಟು ಜನ ಇದ್ದಾರೆ ಗೊತ್ತಿಲ್ಲ, ಯಾರು ಇದ್ದಾರೆ ಗೊತ್ತಿಲ್ಲ. ಆ ವ್ಯಕ್ತಿ ಜೊತೆ ಯಾರೇ ಆಗಲಿ ಕಠಿಣ ಬಂದು ಕ್ರಮ ಕೈಗೊಳ್ಬೇಕು. ಇದು ಯಾರಿಗೂ ನಮಗೆ ಒಂಥರ ಒಂಥರ ಕೈ ಕಾಲೆಲ್ಲ ಒಂಥರ ರಕ್ತ ಎಲ್ಲ ಕುದೀತಾ ಇದೆ. ಈ ವಿಷಯ ಹೇಳ್ಬೇಕು ಅಂದರೆ ನಮಗೂ ಒಂಥರ ಕೋಪ ರೋಷ ಎಲ್ಲ ಬರುತ್ತೆ. ದಯವಿಟ್ಟು ಇದೊಂದು ಸರ್ಕಾರ ಅವ್ರಿಗೆ ಕಠಿಣ ಕ್ರಮನೇ ಕೈಗೊಂಡು ಅವ್ರಿಗೆ ಗಲ್ಲು ಶಿಕ್ಷೆನೇ ವಿಧಿಸ್ಬೇಕು. ಬೇರೆ ಯಾವ ಶಿಕ್ಷೆನೇ ಬೇಡ ಅವ್ರಿಗೆ. ಗಲ್ಲು ಶಿಕ್ಷೆ ಅಥವಾ ಮರಣದಂಡನೆ ಯಾವುದಾದ್ರು ಒಂದು ಮಾಡಬೇಕು ಅವ್ರಿಗೆ.
ಓಕೆ, ಈಗ ಹದಿಮೂರು ವರ್ಷದ ಹಿಂದೆ ನಮ್ಮ ಸೌಜನ್ಯಗೂ ಕೂಡ ನ್ಯಾಯ ಸಿಕ್ಕಿಲ್ಲ ಅಲ್ವಾ ಸರ್?
ಹೌದಮ್ಮ
ಸೊ ಇದ್ರ ಬಗ್ಗೆ ಏನಾದ್ರು ಹೇಳ್ತೀರಾ?
ಮೇಡಮ್, ಸೌಜನ್ಯ ಕೇಸು ಅವಾಗ್ಲಿಂದ ಇಲ್ಲಿ ತನಕನೂ ತನಿಖೆ ನಡೀತಾ ಇದೆ. ಬಟ್ ಈಗ ಎಸ್ ಐ ಟಿ ಅವರು ತನಿಖೆ ಮಾಡ್ತಾ ಇದ್ದಾರೆ. ಬಟ್ ಇದರಿಂದ ಹಲವು ಕುಲುಗಳು ಸಿಕ್ಕಿಲ್ಲ ಅವ್ರಿಗೆ. ಕೆಲವು ಸಿಕ್ಕಿದೆ, ಕೆಲವು ಸಿಕ್ಕಿಲ್ಲ ಅಂತಾರೆ. ಅದು ನಮಗೆ ಗೊತ್ತಿಲ್ಲ. ಯಾಕಂದರೆ ಎಸ್ ಐ ಟಿ ಅವರು ಅದನ್ನು ಬಹಿರಂಗ ಪಡಿಸ್ಬೇಕು. ಅದು ನಾವೇನೇ ಮಾತಾಡಿದ್ರು ಅದು ತಪ್ಪಾಗುತ್ತೆ. ಒಬ್ಬರು ತನಿಖೆ ಮಾಡ್ತಾ ಇರ್ಬೇಕು, ಇನ್ನೊಬ್ರು ಕೋಆಪ್ರೇಟ್ ಮಾಡ್ತಾರೆ. ಅಲ್ಲಿ ಜನ ಇರ್ಬೋದು, ಅಲ್ಲಿನ ಸ್ಥಳೀಯರು ಇರ್ಬೋದು, ಅಥವಾ ಅವ್ರ ಮುಖಾಂತರ ನಮಗೆ ಗೊತ್ತಾಗಬೇಕು. ನಾವು ಇಲ್ಲೇ ಇದ್ಕೊಂಡು ಅಲ್ಲಿ ಏನೋ ಮಾಡ್ತವ್ರೆ ಅಂತ ನಾವೇನು ಹೇಳೋಕ್ಕಾಗಲ್ಲ. ಸೌಜನ್ಯ ಪ್ರಕರಣ ಆಗಲಿ, ಅಲ್ಲಿ ಹಲವಾರು ಕೇಸ್ಗಳಾಗಿದೆ ಅಂತೆ. ಯಾರೇ ಆಗಲಿ ಸೌಜನ್ಯ ಸೌಜನ್ಯ ಜೊತೆ ಯಾರೇ ಹೆಣ್ಮಕ್ಳು ಏನೇ ಅವ್ರಿಗೆ ತಪ್ಪಾಗಿದ್ರು ಅವ್ರಿಗೆಲ್ಲರಿಗೂ ನ್ಯಾಯ ಸಿಗಬೇಕು ಅಂತ ನಾನು ಕೇಳ್ಕೊತೀನಿ. ಯಾರೇ ತಪ್ಪು ಮಾಡಿರಲಿ, ತಪ್ಪು ಯಾರೇ ಮಾಡಿರಲಿ, ಅವ್ರಿಗೆ ನ್ಯಾಯಯುತವಾಗಿ ಶಿಕ್ಷೆ ಆಗಬೇಕು ಮೇಡಮ್.
Okay sir.